ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ನೀವು ಬಜೆಟ್ನಲ್ಲಿ ಕೃಷ್ಣಗೆ ಏನೂ ಹಣ ಇಟ್ಟಲಿಲ್ಲ ಅಂದ್ರೂ ಯಾರೂ ಬಾಯಿ ತೆಗಿಲಿಲ್ಲಲ್ಲ. ಇದಕ್ಕಿಂತ ದುರಂತ ಏನಾಗ್ಬೇಕು ಅಧ್ಯಕ್ಷರೇ? ಯಾವ ಜೀವನಾಡಿ ಕಾವೇರಿ ಕೃಷ್ಣ ಜೀವನಾಡಿ ಹತ್ರ ಎರಡು ಕಣ್ಣುಗಳ ಹೇಳ್ತಾರೆ. ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣಾಗಿ ಇವತ್ತು ಅಧ್ಯಕ್ಷರೇ ನಾವು ವಿನಂತಿ ಮಾಡ್ಕೋತೀನಿ, ಇವಾಗ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ನೀವು ಸಾಲ ಮಾಡಿರಿ, ಇನ್ನೊಂದು ಲಕ್ಷ ಕೋಟಿ ಸಾಲ ಮಾಡಿ ಕೃಷ್ಣ ಮುಗಿಸಿಬಿಡ್ರಲ್ಲ. ಹೇಳಿ ನಮ್ಗೆ ಹೇಳ್ರಿ ರೈತರಿಗೆ, ನಾವು ನೀರಾವರಿ ಪೂರ್ತಿ ಮಾಡಿಕೊಡ್ತೇವಪ್ಪ, ವರ್ಷಕ್ಕೆ ಒಂದು ಸಾವಿರ ಒಂದು ಒಂದು ಎಕರೆಗೆ ಸಾವಿರದಂಗೆ ನೀವು ರೊಕ್ಕ ಕೊಡ್ರೆ ನಾವು ಕೊಡ್ಲಾಕ್ತಾ ಇದ್ದೀವಿ. ಮಾಡಿ ನಾವೆಲ್ಲರೂ ಕೂಡಿ ಇವತ್ತು ಕೃಷ್ಣ ಬಗ್ಗೆ ಒಂದು ನಿರ್ಣಯ ಮಾಡೋಣ. ಕೃಷ್ಣ ಯೋಜನೆಗೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ಕೋಟಿ ಹೆಂಗ ತೆಲಂಗಾಣದಾಗ ಮಾಡಿದ್ರು. ತೆಲಂಗಾಣದಲ್ಲಿ ಅಲ್ಲಿಯ ಮುಖ್ಯಮಂತ್ರಿಗಳು ಒಂದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಇವತ್ತು ಗೋದಾವರಿ ಬೇಸಿನ್ನಲ್ಲಿ ನೀರಾವರಿ ಮಾಡಿದ್ರು. ಆ ದುರ್ ದುರ್ದೈವನಂದ್ರೆ ಅಧ್ಯಕ್ಷರೇ, ಇವತ್ತು ನಾವು ಯಾರೂ ಮಾತಾಡದೇ ಇರುವುದರಿಂದ ಅಧ್ಯಕ್ಷರೇ ಬಹಳ ದೊಡ್ಡ ಅನ್ಯಾಯ.
ಇಲ್ಲ, ನಮ್ಮ ಡಿ ಸಿ ಎಂ ಅವರು ಮಾತಾಡಿಲ್ಲ ಸರ ಗೌಡ್ರೆ.
ಇವತ್ತು ಕೃಷ್ಣ ಏನು ಯೋಜನೆ ಒಳಗೆ
ಅಲ್ಲ, ಉಪಮುಖ್ಯಮಂತ್ರಿ ಹೇಳಿದಾರಲ್ಲ, ಬಾಂಡ್ ರೇಸ್ ಮಾಡೋದ್ರ ಮುಖಾಂತರ ಯೋಜನೆ
ಜೆ ಟಿ ಪಾಟೀಲ್ ರೀ,
ಆಗ್ತಾ ಇದೆ,
ಮುಗಿಸ್ತಂತೆ.
ಜೆ ಟಿ ಮುಗಿಸ್ಲಿ ಬಿಡ್ರಿ ಅವ್ರು.
ಅದಕ್ಕೆ ನಾ ಎಲ್ಲರಿಗೂ ನಾವು ಉತ್ತರ ಕರ್ನಾಟಕದ ಎಲ್ಲ ಶಾಸಕರು, ಇವತ್ತು ನಮ್ಮ ಎಂ ಐ ಪಾಟೀಲ್
ಅಲ್ಲ, ಮುಗಿಸ್ಲಿಲ್ಲ, ನಮ್ ವಿಷಯ ಐತೆ ಅಂತ ಹೇಳ್ಬೇಕಂತ ನಾವ್ರಿ.
ಬಸನಗೌಡ್ರೆ, ಬಸನಗೌಡ್ರೆ,
ರವರು ಭೀಮಾ ಇದರಲ್ಲಿ ಸುರಂಗ ಮೂಲಕ ಸಿನ್ನಾ ನದಿಯನ್ನ ಒಳಗಿಂದ ಒಳಗೆ ಮಹಾರಾಷ್ಟ್ರ ತಗೊಂಡು ಹೋಗ್ಬಿಟ್ರು.
ಬಸ್ ಬಸನಗೌಡ್ರೆ ಬಸನಗೌಡ್ರೆ ಒಂದ್ ನಿಮಿಷ.
ಇವತ್ತು ಭೀಮಾ ನದಿ ಬ್ಯಾರೇಜ್ ತುಂಬಲಾಗ್ಯಾವು. ಇವತ್ತೇನಾರು ಅವ್ರಿಗೆ ಉಪಕಾರ ಆಗ್ಲಕತ್ತಿ ನಮ್ಮ ಕೃಷ್ಣಾ ನದಿಯಿಂದ. ಅವಾಗ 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 ನೀರು ಬಿಡ್ತಾರಂತೇಳಿ ಏನ್ರಿ ಎಂ I Patil ಸಾಹೇಬ್ರೆ, ಯಾವಾಗ ನೀವು ಮಾತಾಡೋರು?
ಬಸನಗೌಡ್ರೆ, ಬಸನಗೌಡ್ರೆ, ಒಂದ್ ನಿಮಿಷ ತಡ್ರಿ.
ಯಾವಾಗ ಪಕ್ಷ ನೋಡ್ಬೇಡ್ರಿ
ನಿನ್ನೆ ಮಾತಾಡಿದ್ದೇನೆ
ಬಸನಗೌಡ್ರೆ,
ಜನ. ಈಗ ನಾನು ನನಗೂ ಒಂದು ಪಕ್ಷ ಟಿಕೆಟ್ ಕೊಡ್ಲಿಲ್ಲ, ಪಕ್ಷೇತರ ಆಚೆ ಬಂದೆ.
ನಾ ನಿನ್ನೆ ಮಾತಾಡಿದ್ದೇನೆ ಸರ್,
ಜನ ನಿರ್ಣಯ ಮಾಡಿದ್ರೆ ಯಾವ ಪಕ್ಷನೂ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ನಿನ್ನೆ ಮಾತಾಡಿನೇ.
ಆದ್ರೆ ನೀವು ಮಾತಾಡೋದೇ ಇಲ್ಲ ಉತ್ತರ ಕರ್ನಾಟಕ ಬಗ್ಗೆ.
ಅಲ್ಲ ಬಸನಗೌಡ್ರೆ, ಬಸನಗೌಡ್ರೆ, ಒಂದ್ ಒಂದ್ ಸೆಕೆಂಡ್.
ಅವ್ರು ನೋಡ್ರಿ ಕರಾವಳಿಯವ್ರು ಎಷ್ಟು ಚೆನ್ನಾಗಿ ಒಕ್ಕಟ್ಟಾಗಿ ಮಾಡ್ತಾರೆ.
ನಾನು ನಿಮ್ ನಿಮ್ಮ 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 ಇದನ್ನೇ ನಿಮ್ಮ ಇದಕ್ಕೆ ಮಾತಾಡ್ತಾ ಇದ್ದೀನಿ.
ಇಲ್ಲಿ ಬೆಂಗಳೂರು ಎಂ ಎಲ್ ಅವರು ಎಷ್ಟು ಒಕ್ಕಟ್ಟಾಗಿ ಎಲ್ಲಾ ಪಕ್ಷ ಬಿಟ್ಟು ಹೋರಾಟ ಮಾಡ್ತಾರೆ.
ನೀವೇನ್ ಹೇಳಿದ್ರಿ?
ನಾವು ಈ ರಾಯರೆಡ್ಡಿ ಅವರು ಬರೀ ಅಂಕಿ ಸಂಖ್ಯೆ ಹೇಳ್ಕೋತ ಅದು ಆಯ್ತು ಇದು ಆಯ್ತು ಅದು ಆಯ್ತು.
ನೀವ್ ಹೇಳಿ ನೀವ್ ಹೇಳಿ ಅಲ್ಲ ಅಲ್ರಿ, ನಾನು ನಾನು ನಿಮ್ಮ ನಿಮ್ಮ ಸಹಾಯಕ್ಕಾಗಿ ಹೇಳ್ತಾ ಇದ್ದೀನಿ, ಟು ಅಸಿಸ್ಟ್ you.
ಬರೇ
ಅವ್ರು ಮುಗಿಸ್ಲಿ ಬಿಡಿ, ಅವ್ರು ಮುಗಿಸ್ಲಿ ಬಿಡಿ.
ಅವ್ರು ಹೇಳಿದ್ದು ಅವ್ರು ಹೇಳಿದ್ದು ನಿಜ ಇದೆ. ತೆಲಂಗಾಣದಲ್ಲಿ ಗೋದಾವರಿ ಬೇಸಿನ್ನ ನೀ ಅಲ್ಲಿ ನೀವು ಹೇಳಿದ್ ನೀವ್ ಹೇಳಿದ್ ಸರಿ ಇದೆ ಅಂತ ಹೇಳ್ತಾನಲ್ಲ ಬಸನಗೌಡ.
ಏನ್ ಗುಣಗಾನ ಮಾಡಿದ್ರು ನಿಮ್ಗೆ ಮಂತ್ರಿ ಮಾಡೋದಿಲ್ಲ.
ತೆಲಂಗಾಣದಲ್ಲಿ ಸ್ವಲ್ಪ ನೀವು ಹೇಳಿದ್ ಸರಿ ಇದೆ, ಕೇಳಿದ್ನ. ತೆಲಂಗಾಣದಲ್ಲಿ ಏನು ಗೋದಾವರಿ ಬಸ್ಸಿನ ಮಾಡಿದ್ರಲ್ಲ ಅಲ್ಲಿ ಆಂಧ್ರ ಸರ್ಕಾರ, ಅವಾಗ ಆಂಧ್ರ ಇತ್ತಲ್ಲ, ಅದನ್ನ ಮಾಡ್ಲಿಕ್ಕೆ ಕಾರಣ ಅಲ್ಲಿ ರಾಜ್ಯ ಸರ್ಕಾರ ಅಲ್ಲ, ಅದನ್ನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ಗೋದಾವರಿ ಬಸ್ಸಿನಲ್ಲಿ.
ಸರ್, ತೆಲಂಗಾಣ ತೆಲಂಗಾಣ ಪೋಲವರಂ ಮಾಡಿದಾರಲ್ಲ ಇವಾಗಿಂದ ಇವಾಗಿಂದು ಇವಾಗಿಂದ ಅದು.
ಅದೇ ಪೋಲಾವರಂ, ಪೋಲಾವರಂ ಅದನ್ನೇ ನಾನು ಹೇಳ್ತಾರೆ. ಗೋ ಮತ್ ಪೋಲಾವರಂ ಯಾವುದು? Polavaram Polavaram river is a Godavari. ಅದಕ್ಕೆ ನಮ್ದು ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿದ್ರೆ ನೀವು ಹೇಳಿದ್ದನ್ನು ಕರ್ನಾಟಕನೂ ಮಾಡ್ತದೆ.
ನೀವು ಮಾತಾಡ್ರಲ್ಲ,
Please ask Prime Minister to declare
ತರಾಟೆಗೆ ತಗೋಬೇಕಾಗಿತ್ತು ಮುಖ್ಯಮಂತ್ರಿಗಳು. ಯಾಕೆ ಕೃಷ್ಣನ ಸೇರಿಸ್ಕೊಂಡಿಲ್ಲ ಅಂತೇಳಿ ನಿಮ್ಮಲ್ಲಿ ಯಾಕೆ ಅದು ಆಯುದು ಅರ ಇದು ಇಲ್ಲ.
national project ಮಾಡಿಸಿ. ಅಲ್ಲ, ನೀವು ಹೇಳಿದಕ್ಕೆ ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿದ್ದಾರೆ.
ಏನು ಮುಂದಿನ ಸಲ ಟಿಕೆಟ್ ಕೊಡ್ತಾರೋ ಇಲ್ಲೋ, ನಾನು ಮಂತ್ರಿ ಮಾಡ್ತಾರೋ ಇಲ್ಲೋ, ನಾನು ರಾಜಕೀಯ ಕಾರ್ಯದರ್ಶಿ ತೆಗೆದು ಹಾಕ್ತಾರೋ, ಈ ಚಿಂತೆಯೊಳಗೆ ಕೂತ್ರೆ ಎಂದೂ ನೀವು ಉದ್ಧಾರ ಆಗೋದಿಲ್ಲ.
ಅಲ್ಲ, ಅದಾಯ್ತು, ನೀವು ಸ್ವಲ್ಪ ಇದನ್ನ ಮಾಡಿಸಿ.
ಅದಕ್ಕೆ ಅಧ್ಯಕ್ಷರೇ, ನಾ ಹೇಳುವುದೇನಂದ್ರೆ ಇವತ್ತು
ಕೃಷ್ಣಾನು ಗೋದಾ, ನೀವು ಈಗ ನೀವು ಕೃಷ್ಣ ಇದನ್ನ ಆಲ್ಮಟ್ಟಿ ಅವರಲ್ಲ, ಮಾಡಿಸಿ, ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿಸಿ, ನಾವು ಸಪೋರ್ಟ್ ಮಾಡ್ತೇವೆ ನಿಮ್ಗೆ.
ಹಾ ಬರೇ ಇದೆ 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 ಇದೆ
ಅಲ್ಲ, ನೀವ್ಯಾಕೆ ಮಾಡ್ಸಿರ್ಲಿಲ್ರಿ?
ರಾಯರೆಡ್ಡಿ
ನಿಮ್ ಸರ್ಕಾರ ಇದ್ದಾಗ ಯಾಕೆ ಮಾಡ್ಸಿರ್ಲಿಲ್ಲ?
ಯಾ ನೀವು ನೀವು
ಸೌದಿ ಅವರೇ,
ನೀವ ಮಾಡಿಸ್ಬೇಕಾಗಿತ್ತಲ್ಲ, ಈಗ ಹೇಳಾಕ್ತೀರಿ.
ನೀವೆಲ್ಲ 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 ಗ್ಯಾರಂಟಿ ಪಾರಂಟಿ ಅಲ್ಲಿ ಲೂಟಿ ಮಾಡ್ಕೊತ ಹೋಗ್ರಿ. ಕೇಂದ್ರ ಸರ್ಕಾರ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ರಿ, ಕೇಂದ್ರದವರೇ ಎಲ್ಲ ಮಾಡ್ರಿ. ಅವ್ರು ಮಾಡೋದಂದ್ರೆ ಮತ್ತೆ ನೀವ್ ಯಾಕೆ ಇಲ್ಲಿ ಇರ್ಬೇಕ್ರಿ? ಹೋಗ್ರಿ ನೀವು ಮನೆಗೆ, ನಾವು ಬರ್ತೀವಿ.
ಅಣ್ಣ ಅಣ್ಣ ಯತ್ನಾಳಣ್ಣ ಯತ್ನಾಳಣ್ಣ,
ನಾನು ಸರ್ಕಾರ ಬರ್ತಂದ್ರೆ ಎರಡು ವರ್ಷದಾಗ ಕುಡಿಯ ನೀರು
ನಮ್ಮ ನಮ್ಮ ನಡೆ ಕೃಷ್ಣ ಕಡೆ ಇವರೇ ಮಾಡಿದ್ದು.
ಹಾ,
ನಮ್ಮನ ಅದೇ ಹೇಳ್ತಿಲ್ಲ, ಎಲ್ಲರಿಗೂ ಇಲೆಕ್ಷನ್ ಮೂರು ತಿಂಗಳಿದ್ದಾಗ ನಮ್ಮ ನಡೆ ಕೃಷ್ಣೆಯ ಕಡೆ, ಕೃಷ್ಣೆಯ ಮೇಲೆ ಆಣೆ. ನನ್ನ ಸರ್ಕಾರ ಬಂದರೆ ಹತ್ತು ಸಾವಿರ ಕೋಟಿ, ನಾನು ವರ್ಷಕ್ಕೆ ಹತ್ತು ಸಾವಿರ ಕೋಟಿ.
ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಸಪ್ರೇಟ್ ಕೊಡ್ತೇನೆ.
ಇವತ್ತು ಮಾತಾಡೋದಿಲ್ಲಲ್ಲ ನೀವು ಜನಪ್ರತಿನಿಧಿಗಳು, ಯಾಕೆ
ಎಲ್ಲಾ ಶಾಸಕ ನೀವ್ ಹೇಳ್ದ
ಮಾತಾಡಿದ್ ಸರಿ ಇದೆ.
ಮಾತಾಡೋದಿಲ್ಲ?
ನೀವ್ ಹೇಳ್ದಂಗ ಉತ್ತರ
ಏನು ಒತ್ತಡ ಇದೆ?
ಅದನ್ನ ನೋಡಿ, ಸುಪ್ರೀಂ ಕೋರ್ಟ್ ಸ್ಟೇ ತೆಗೆಸಿ.
ಕರ್ನಾಟಕದ
ಯತ್ನಾಳ್ ಅವ್ರೆ, ನೀವ್ ಈ ಸೈಡ್ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ ನೀವು.
ಸುಪ್ರೀಂ ಕೋರ್ಟ್ ನಲ್ಲಿ ಅರೆ ಹಿಂಗ್ ಮಾತಾಡಿದ್ರೆ ಹೆಂಗೆ?
ಅಧ್ಯಕ್ಷರೇ ನೋಡ್ರಿ,
ವಾಸ್ತವಿಕ ವಿಚಾರ ಮಾಡ್ರಿ.
ನಿಮ್ ಶಾಸಕರಿಗೆ ನಿಮ್
ಈ
ಸುಪ್ರೀಂ
ಪಾರ್ಲಿಮೆಂಟ್ ಸದಸ್ಯರಿಗೆ ಮಾತಾಡಕ್ ಹೇಳ್ರಿ. ಅಲ್ರಿ
ಅಧ್ಯಕ್ಷರೇ ಇವತ್ತು
ನೋಡಿ,
ರಾಯರೆಡ್ಡಿ ಅವರೇ, ನಿಮ್ ಪಾರ್ಲಿಮೆಂಟ್ ಮೆಂಬರ್
ಸುರೇಶ್ ಗೌಡ,
ಆಯ್ತು, ನೀವು ನಮ್ಗೇನಾಗಬೇಕಾಗಿದೆ?
ಮಾತಾಡಕ್ ಹೇಳಿ.
ಅಧ್ಯಕ್ಷರೇ ಬಚಾವತ್
ನೀರಾವರಿ ಆಗ್ಬೇಕಾದ ನೀವು
ಪಕ್ಷದ.
ಬಚಾವತ್ ತೀರ್ಪು ಪ್ರಕಾರ ಈಗಾಗಲೇ ನಮಗ ನೀರ ಅಲೋಕೇಶನ್ ಆಗ್ಬಿಟ್ಟಿದೆ.
ಕೃಷ್ಣಾದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ದು ನಾನು
ರಾಯರೆಡ್ಡಿ ಅವರೇ,
ಈಗಾಗಲೇ ಬಚಾವತ್ ಐ ತೀರ್ಪು ಏನಾತಲ್ಲ,
ಮಾತಾಡುವಾಗ ಹೇಳಿಲ್ವಾ? ಬೇಡ ಅಂದ್ರೆ ಬಿಡ್ರಿ, ಬೇಡ ಅಂದ್ರೆ ಬಿಡಿ,
ರಾಯರೆಡ್ಡಿ ಅವರೇ,
ಆ ಒಂದು ನ್ಯಾಯ ಮಂಡಳಿ ಏನು ಬಚಾವತ್ ನಂತರ ಒಂದು ಬ್ರಿಜೇಶ್ ಕುಮಾರ್
ನೀರ್ ಹರಿದು ಹೋಗ್ತಾ ಇದೆ.
ಸ್ಟೇ ಸ್ಟೇ ವೆಕೇಟ್ ಮಾಡಿಸ್ರಿ ಅದನ್ನ.
ನ್ಯಾಯ ಮಂಡಳಿ ಒಳಗ ನಮಗ ಏನ್ ಅರವತ್ತೈದು ಪರ್ಸೆಂಟ್ ನೀರ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ಒಂದು ನೂರ ಎಪ್ಪತ್ತೇಳು ಟಿ ಎಂ ಸಿ ಅಲೋಕೇಶನ್ ಆಗಿದೆ.
ಅದನ್ನ ಹೇಳಿದ್ರೆ ಮಾತಾಡ್ತಾ ಇಲ್ಲ. ಬೇಡ ಅಂದ್ರೆ ನೀರ್ ಹರಿದು ಹೋಗ್ಲಿ.
ಯತ್ನಾಳ್ ಅವ್ರೆ, ನಿಮ್ಗೆ ಇನ್ನೂ ಎಷ್ಟು ಸಮಯ ಬೇಕು?
ಒಂದೂರ ಎಪ್ಪತ್ತೇಳು ಆರು ಇನ್ನು ಹದಿನೈದು ಮಿನಿಟ್.
ಅಲ್ಲ, ನಿಮ್ಗೆ ಇನ್ನೂ ಎಷ್ಟು ಸಮಯ ಬೇಕು? ನಿಮ್ಗೆ ಇನ್ನೂ ಎಷ್ಟು ಸಮಯ ಅವಕಾಶ ಬೇಕು?
ನಾ ಏನು ಭಾಳ
ಇಲ್ಲ, ಈಗ ಸಿ ಎಂ ರಿಪ್ಲೈ ಮಾಡ್ತಾರ, ಅದ್ರ ಸಲುವಾಗಿ ಮತ್ತೆ
ಈಗ ಮಾಡಿದ್ರಿ.
ಇನ್ನೂ ಕೃಷ್ಣ ಕಾವೇರಿ ಬಂದಿಲ್ವಾ? ಬರ್ಬೇಕು.
ಈಗ ಈಗ ಇನ್ನಾಗ ಕಾವೇರಿ ತಟ್ಟದವ್ರು ಎರಡೆರಡು ತಾಸು ಹೊಡೆದಾರ, ಅವ್ರಿಗೆ ಬಿಟ್ರಿ.
ಹೇಳಿ,
ಕೃಷ್ಣಗೆ ಬಂದ್ಕೊಳ್ಳಿ, ನೀವು ಕೃಷ್ಣ ಕಡೆ ಇದ್ದವ್ರು ನೀವು ಹಂಗೆ ಮಾಡ್ತೀರಂದ್ರ ಏನು ನಾವು ಎಲ್ಲಿ ನ್ಯಾಯ ಕೇಳಕ್ ಹೋಗ್ಬೇಕು ಅಧ್ಯಕ್ಷರೇ?
ನೀವು ಮಾತಾಡಬೇಡ ಅಂತ ಹೇಳ್ತಾ ಇಲ್ಲ. ಮಾತ್ ಹತ್ತು ನಿಮಿಷನಲ್ಲಿ ಮುಗಿಸ್ರಿ.
ಅಧ್ಯಕ್ಷರು, ಒಂದು ನೂರ ಎಪ್ಪತ್ತೇಳು ಟಿ ಎಂ ಸಿ ಅಂದ್ರೆ ಒಂದು ಟಿ ಎಂ ಸಿ ಅಂದ್ರೆ ಒಂದು ಹತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ.